ಲೈವ್.
ಎಸ್ ವೀಕ್ಷಕ ನಮಸ್ಕಾರ. ಇವತ್ತು ನೋಡ್ತಾ ಇದ್ದೀರಾ, ಇಡೀ ದೇಶಾದ್ಯಂತ ಇವತ್ತು ನಡೀತಾ ಇರೋಂಥ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ಇಡೀ ದೇಶದಲ್ಲಿ ಇವತ್ತು ಸಂಭ್ರಮಾಚರಣೆ ಆಚರಣೆ ಆಗ್ತಾರೆ. ಅದರಲ್ಲೂ ಟಿ ನರಸೀಪುರ ತಾಲೂಕು ಬನ್ನೂರಿನಲ್ಲಿ ಇವತ್ತು ಮಹದೇಶ್ವರ ದೇವಸ್ಥಾನದ ಒಂದು ವಿಶೇಷವಾದಂಥ ಒಂದು ಹಾಲರ್ಬಿ ಕಾರ್ಯಕ್ರಮನ ತಾವು ನೋಡ್ತಾ ಇದ್ದೀರಾ ಲೈವಲ್ಲಿ. ಹಾಗೇನೆ ತಾವೇನು ನೋಡ್ತಾ ಇದ್ದೀರಾ, ಇವತ್ತು ಮಹದೇಶ್ವರ ದೇವಸ್ಥಾನದ ಒಂದು ಪ್ರತಿ ವರ್ಷದ ಒಂದು ಪೂಜಾ ಕಾರ್ಯಕ್ರಮ ತುಂಬಾ ಬಹಳ ಇತಿಹಾಸ ಇರುವಂಥ ಒಂದು ಕಾರ್ಯಕ್ರಮ ಮಾಡುವಂಥದ್ದು. ಹಾಗೇನೆ ನೂರಾರು ಜನ ಬಾಯಿ ಬೀಗ ಮತ್ತೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಕಳಸ ಹೊತ್ತು ಶ್ರದ್ಧಾ ಭಕ್ತಿಯಿಂದ ಇವತ್ತು ಧಾರ್ಮಿಕ ಆಚರಣೆಗಳನ್ನ ಆಚರಣೆ ಮಾಡ್ತಿರೋದು. ಇವತ್ತು ಎಲ್ಲ ದೇವಸ್ಥಾನಗಳ ರಾಜ್ಯದ ಮೂಲೆ ಮೂಲೆ ದೇವಸ್ಥಾನಗಳ ಏನೆಲ್ಲ ಇದೆ ಆ ಎಲ್ಲ ರಾಜ್ಯ ದೇವಸ್ಥಾನಗಳ ಒಂದು ಹಾಲರ್ಬಿ ಕಾರ್ಯಕ್ರಮನ ಎಲ್ಲ ದೇವಸ್ಥಾನಗಳು ಕೂಡ ಹಮ್ಮಿಕೊಳ್ತಾರೆ. ಅದೇ ತರ ಇಲ್ಲೂ ಕೂಡ ಇಲ್ಲಿ ನಡೀತಾ ಇರುವಂಥದ್ದು ಬನ್ನೂರಿನ ಮಲೆ ಮಹದೇಶ್ವರ ದೇವಸ್ಥಾನದ ಒಂದು ಹಾಲರ್ಬಿ ಕಾರ್ಯಕ್ರಮ ತಾವು ನೋಡ್ತಾ ಇದ್ದೀರಾ. ಎಲ್ಲ ಹೋಬಳಿ ಮತ್ತು ತಾಲೂಕಿನ ಎಲ್ಲ ಗ್ರಾಮದ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳೊಂದಿಗೆ ಇವತ್ತು ಯಾರೆಲ್ಲ ಶಕ್ತಿ ದೇವತೆಗಳಿರುತ್ತೆ ಹಾಗೇನೆ ಅಂಥ ದೇವತಾ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷವಾಗಿ ನಾವು ಈ ಒಂದು ಕಾರ್ಯಕ್ರಮನ ನೋಡುವಂಥದ್ದು. ಹಾಲರ್ವಿ ಅಂತಂದ್ರೆ ಏನು, ಬೆಳಿಗ್ಗೆನೆ ದೇವಸ್ಥಾನ ಸ್ವಚ್ಛಗೊಳಿಸಿ ನಂತರ ಆ ದೇವಸ್ಥಾನದಿಂದ ಹೊರಟಂತ ಎಲ್ಲ ಭಕ್ತಾದಿಗಳು ಮತ್ತೆ ಉಪವಾಸ ಇದ್ದು ಆನಂತರ ಅಲ್ಲಿ ಕಾವೇರಿ ಒಳಗೆ ಹೋಗಿ ಅಥವಾ ಕೆರೆಗೆ ಹೋಗಿ ಆ ಒಂದು ನೀರು ತರೋ ಒಂದು ಪ್ರತಿಕ್ರಿಯೆನೇ ಅದು ವಿಶೇಷವಾಗಿ ನಾವು ಹೇಳುವಂಥದ್ದು. ಹಾಗಾಗಿ ಅದನ್ನ ನಾವು ಆ ಅರಿವಿನಲ್ಲಿ ಏನು ಹೊಸದಾಗಿ ಬಂದಂತ ಅರಿವಿನಲ್ಲಿ ತರುವಂಥದ್ದನ್ನ ಹಾಲರ್ವಿ ಅಂತ ಕೂಡ ನಾವು ಇದನ್ನ ಕರಿತೀವಿ. ಅದಕ್ಕೆ ಇವತ್ತು ಬನ್ನೂರಿನಲ್ಲಿ ಮಹದೇಶ್ವರ ದೇವಸ್ಥಾನದ ಹಳೆ ದೇವಸ್ಥಾನ, ಆ ದೇವಸ್ಥಾನದ ವಿಶೇಷವಾದಂತಹ ಹಾಲರ್ಬಿ ಕಾರ್ಯಕ್ರಮ ಇವತ್ತು ಬನ್ನೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಆಗುತ್ತೆ. ಸುಮಾರು 10-12 ಗಂಟೆವರೆಗೂ ಕೂಡ ಮಧ್ಯರಾತ್ರಿವರೆಗೂ ಕೂಡ ಈ ಒಂದು ಕಾರ್ಯಕ್ರಮನ ಮಾಡ್ತಾರೆ. ನಂತರ ಪ್ರಸಾದ ವಿನಿಯೋಗ ಮಾಡಿ ಬಂದಂತ ಭಕ್ತಾದಿಗಳಿಗೆ ಪ್ರತಿ ವರ್ಷನೂ ಕೂಡ ಬಹಳ ಅದ್ದೂರಿ ಅಂತ ಮಾಡುವಂತ ಒಂದು ಕಾರ್ಯಕ್ರಮ ಇದು ನಾವು ಇಲ್ಲಿ ನೋಡ್ತಾ ಇದೀವಿ. ಹಾಗೇನೆ ಇಲ್ಲಿ ಮುಖ್ಯವಾಗಿ ತಾವೇನ್ ನೋಡ್ತಾ ಇದೀರಾ, ಮಹದೇಶ್ವರ ಪ್ರಭಾವಳಿ ಇರುತ್ತೆ. ಆ ಒಂದು ಪ್ರಭಾವಳಿ ಜೊತೆಗೆ ಉತ್ಸವ ಮೂರ್ತಿ ಕೂಡ ಇರುತ್ತೆ. ಆ ಉತ್ಸವ ಮೂರ್ತಿನ ಇಲ್ಲಿ ಪ್ರತಿ ವರ್ಷನೂ ಕೂಡ ಬನ್ನೂರಿನ ರಾಜಬೀದಿಗಳಲ್ಲಿ ನಡೆಯುವಂಥದ್ದು. ಇದು ಶ್ರೀರಂಗಪಟ್ಟಣ ರಸ್ತೆಯಲ್ಲಿರುವಂಥದ್ದು, ಬನ್ನೂರಿನ ಶ್ರೀರಂಗಪಟ್ಟಣ ರಸ್ತೆಯಲ್ಲಿರುವಂತಹ ಒಂದು ಮಹದೇಶ್ವರ ದೇವಸ್ಥಾನದ ಒಂದು ಎಲ್ಲ ದೇವಸ್ಥಾನದ ಅರ್ಚಕರು ಕೂಡ ಇಲ್ಲಿ ಸೇರ್ಕೊಂಡಿರುವಂಥದ್ದು. ಜೊತೆಗೆ ಊರಿನ ಗ್ರಾಮಸ್ಥರು, ಭಕ್ತಾದಿಗಳು ಕೂಡ ಬಂದಿರುವಂಥದ್ದು ನೋಡ್ತಾ ಇದೀವಿ. ಜೊತೆಗೆ ತಾವೇ ನೋಡ್ತಾ ಇದೀರಾ, ಇಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಈ ಒಂದು ಹಾಲರ್ಬಿನ ತಗೊಂಬರೋಂಥದ್ದು ಕೂಡ ನಾವು ನೋಡ್ತೀರ. ಇಲ್ಲಿ ಬೆಳಗಿನಿಂದಲೂ ಕೂಡ ಉಪವಾಸ ಇದ್ದಂಥ ಮಕ್ಕಳು, ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ, ಎಲ್ಲವೂ ವಿಶೇಷವಾದಂಥ ಉಡುಗೊರೆ ತೊಡುಗಳನ್ನ ತೊಟ್ಕೊಂಡು ಇವತ್ತು ಒಂದು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು. ಬೆಳಗಿನಿಂದ ಕೂಡ ಈ ಮಕ್ಕಳು ಉಪವಾಸ ಇರ್ತಾರೆ ನೋಡಿ. ಹಾಗೇನೆ ಏನು ಉಪವಾಸ ಇದ್ದಂಥ ಮಕ್ಕಳು, ಗಂಡು ಮಕ್ಕಳಾಗ್ಲಿ ಹೆಣ್ಣು ಮಕ್ಕಳಾಗ್ಲಿ, ಈ ಒಂದು ಹಾಲರ್ಬಿ ತರುವಂಥ ಒಂದು ಕೆಲಸ ಮಾಡ್ತಾರೆ. ಆನಂತರ ಬಾಯಿ ಬೀಗ ಕೂಡ ಇರ್ತಾರೆ. ಇವತ್ತು ನೂರಾರು ಜನ ಬಾಯಿ ಬೀಗ ಇರುವಂಥದ್ದು ಕೂಡ ವಿಶೇಷವಾಗಿ ಪ್ರತಿ ವರ್ಷ ಕೂಡ ಇಲ್ಲಿ ನಾವು ನೋಡ್ಬೋದು. ನೋಡಿ ಈ ಥರ. ಮತ್ತೆ ಇವತ್ತು ಹಿಂದೂ ಧಾರ್ಮಿಕ ಪದ್ಧತಿಗಳು ನೋಡಿ, ಈ ಮಕ್ಕಳಿಗೆ ಪುಟ್ಟದ ವಯಸ್ಸಿನಿಂದನೇ ಒಂದು ಧಾರ್ಮಿಕ ಶ್ರದ್ಧಾ ಭಕ್ತಿಯನ್ನು ಕಲಿಸುವಂಥ ಕೆಲಸ ಎಲ್ಲ ಮಠ ಮಾನ್ಯರು ಮತ್ತೆ ಎಲ್ಲ ಪ್ರತಿಯೊಂದು ದೇವಸ್ಥಾನಗಳು ಕೂಡ ಆಗುತ್ತೆ. ಅದು ಮಹದೇಶ್ವರ ದೇವಸ್ಥಾನದ ವಿಶೇಷತೆ. ಬನ್ನೂರಿನಲ್ಲಿರುವಂಥ ಮಹದೇಶ್ವರ ದೇವಸ್ಥಾನ SRP ರಸ್ತೆಯಲ್ಲಿದೆ. ಅಲ್ಲಿ ಪ್ರತಿ ವರ್ಷ ಕೂಡ ಸುಮಾರು ಒಂದು 50 ವರ್ಷಗಳ ಇತಿಹಾಸ ಇರುವಂಥ ಒಂದು ಇತಿಹಾಸ ಪ್ರಸಿದ್ಧವಾದಂಥ ದೇವಸ್ಥಾನದಲ್ಲಿ ಇವತ್ತು ಈ ಪುಟ್ಟ ಪುಟ್ಟ ಮಕ್ಕಳು, ಗಂಡು ಮಕ್ಕಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ಬೆಳಗಿನಿಂದಲೂ ಉಪವಾಸ ಇರ್ತಾರೆ. ಸುಮಾರು 12 ಗಂಟೆ ರಾತ್ರಿ, ಮಧ್ಯರಾತ್ರಿಯೂ ಕೂಡ ಈ ಮಕ್ಕಳು ಉಪವಾಸ ಇದ್ದು ಆ ಒಂದು ಗಂಗೆ ತರುವಂತಹ ಕೆಲಸ. ಇದು ಕಳಸೊಳಗಡೆ ಇರುವಂಥ ಒಂದು ಗಂಗೆ, ಆ ಗಂಗೆಗೆ ನಾವು ಪವಿತ್ರವಾದಂತಹ ಕೆರೆ ಭಾಗದಲ್ಲಿ ಹೋಗಿ ಅದಕ್ಕೆ ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ತರುವಂಥದ್ದು ಕೂಡ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ತಾವೇನು ನೋಡ್ತಾ ಇದ್ದೀರಾ, ಈ ಮಕ್ಕಳುಗಳು ಎಲ್ಲ ಶಾಲಾ ವಿದ್ಯಾರ್ಥಿಗಳಾಗಿರ್ತಾರೆ. ಜೊತೆಗೆ ಆ ಮನೆಯ ಒಂದು ಕುಟುಂಬಸ್ಥರು ಇರುವಂಥ ಒಂದು ದೇವಸ್ಥಾನದ ಎಲ್ಲ ಪ್ರತಿಯೊಬ್ಬರು ಕೂಡ ಇಲ್ಲಿ ಭಕ್ತಾದಿಗಳಾಗಿರ್ತಾರೆ. ತಾವು ನೋಡ್ತಾರೆ ಪೂಜಾ ಕುಣಿತ ಕೂಡ ಇರುತ್ತೆ. ಪೂಜಾ ಕುಣಿತ ಜೊತೆಗೆ ಇವತ್ತು ನಮ್ಮ ರೈತ ಸಂಘಟನೆಯವರು ಕೂಡ ಉಚ್ಚಗೌಡರಿದ್ದಾರೆ, ಮತ್ತೆ ಊರಿನ ಪ್ರಮುಖರು, ಈ ರೀತಿಯಾಗಿ ಪ್ರತಿಯೊಬ್ಬರು ಕೂಡ ಈ ಒಂದು ಇದಕ್ಕೆ ಕೈ ಜೋಡಿಸುವಂಥದ್ದು. ತಾವೇನು ನೋಡ್ತಾ ಇದ್ರೆ ಇದು ಮಹದೇಶ್ವರ ದೇವಸ್ಥಾನದ ಒಂದು ವಿಗ್ರಹ. ಆ ವಿಗ್ರಹ ಕೂಡ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ. ತಾವು ನೋಡ್ತಾ ಇದ್ದೀರಾ, ಎಷ್ಟು ವಿಶೇಷವಾದಂಥ ಈ ಒಂದು ಅಲಂಕಾರದೊಂದಿಗೆ ವಿಶೇಷ ಪ್ರಭಾವಳಿ ಕೂಡ ಇರುತ್ತೆ. ಹಾಗಾಗಿ ಈ ಪ್ರಭಾವಳಿ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ದೀಪಾಲಂಕಾರ ಜೊತೆಗೆ ಹೂವಿನ ಅಲಂಕಾರ ಕೂಡ ಮಾಡಿರ್ತಾರೆ. ತಾವೇನ್ ನೋಡ್ತಾ ಇದ್ದೀರಾ, ಮಹದೇಶ್ವರ ದೇವಸ್ಥಾನದ ವಿಶೇಷವಾದಂಥ ಪ್ರಭಾವಳಿ. ಇದು ಹುಲಿ ವಾಹನ. ಏನು ಮಹದೇಶ್ವರ ದೇವಸ್ಥಾನದ ಬೆಟ್ಟದಲ್ಲಿ ಏನು ಹುಲಿ ವಾಹನ, ನಾವು ಹುಲಿ ವಾಹನ ನೋಡ್ತೀವಿ, ಅದೇ ತರ ಇಲ್ಲೂ ಕೂಡ ಒಂದು ಹುಲಿ ವಾಹನ ಮೆರೆಸುವಂಥದ್ದು ಕೆಲಸ ಆಗುತ್ತೆ. ಆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇಲ್ಲಿ ಇರ್ತಾರೆ. ಜೊತೆಗೆ ನಾವು ನೋಡ್ತಾ ಇದೀವಿ ಇಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಜಾತ್ರೆ ವಿಶೇಷ ಕೂಡ ಇಲ್ಲಿ ನಾವು ನೋಡ್ಬೋದು. ಒಂದು ಜಾತ್ರೆ ವಿಶೇಷ ಕೂಡ ಇಲ್ಲಿ ಕಂಡು ಬರ್ತದೆ. ತಾವೇ ನೋಡ್ತಾರೆ ಮೂರು ಟ್ರ್ಯಾಕ್ಟರ್ಗಳಲ್ಲಿ ಈ ಒಂದು ಮಹದೇಶ್ವರರ ಹುಲಿ ವಾಹನ ಅಂತ ನಾವೇನ್ ಕರಿತೀವಿ, ಅದು ಬಹಳ ಫೇಮಸ್. ಮಹದೇಶ್ವರ ದೇವಸ್ಥಾನದಲ್ಲಿ ಇರುವಂತ ಹುಲಿ ವಾಹನನೇ ಇವತ್ತು ನಾವು ಇಲ್ಲಿ ನೋಡುವಂಥದ್ದು. ಹಾಗೇನೆ ತಾವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ದಸರಾ ತರ ಕಂಗೊಳಿಸ್ತಾರಂತ ಒಂದು ಲೈಟಿಂಗ್ಸ್ ಅರೇಂಜ್ಮೆಂಟ್ ಕೂಡ ಇದೆ. ಈ ಮೂರು ಪ್ರಭಾವಳಿ ಇರುವಂತ ಒಂದು ಈ ಒಂದು ಪ್ರೊಸೆಷನ್ ಸುಮಾರು ಮಧ್ಯರಾತ್ರಿ 12 ಗಂಟೆವರೆಗೂ ಕೂಡ ನಡೀತದೆ.